ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು 2 ನವೆಂಬರ್ 2025ರಂದು ನಡೆಯಲಿರುವಂತಹ ಕೆಸೆಟ್ ಪರೀಕ್ಷೆಗೆ ಸಂಬಂಧಿಸಿದಂತೆ ಪರೀಕ್ಷೆ ಹೇಗಿರುತ್ತದೆ, ಯಾರೆಲ್ಲ ಪರೀಕ್ಷೆಗೆ ಅರ್ಹರಾಗಿರುತ್ತಾರೆ, ಕನಿಷ್ಠ ಅರ್ಹತಾ ಅಂಕಗಳೆಷ್ಟು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಜನರಲ್ ಪೇಪರ್ನ ಸಿಲೆಬಸ್ನ ಒಳಗೊಂಡಂತೆ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಮಗೆ ಈಗಾಗಲೇ ತಿಳಿದಿರುವಂತೆ ಕೆಸೆಟ್ ಪರೀಕ್ಷೆಗೆ ನೋಟಿಫಿಕೇಷನ್ ಹೊರಡಿಸ್ಯಾರ. ನವೆಂಬರ್ 2, 2025ರಂದು ಪರೀಕ್ಷೆ ನಡೀತೈತಿ ಅಂತ ಕೂಡ ದಿನಾಂಕವನ್ನು ಕೂಡ ಹೇಳ್ಯಾರ. ಒಟ್ಟಾರೆಯಾಗಿ ನಮಗಿರೋದು ಕೇವಲ 2 ತಿಂಗಳುಗಳ ಕಾಲಾವಧಿ. ಈ ಒಂದು ಕೆಸೆಟ್ ಪರೀಕ್ಷೆಯನ್ನು ಪಾಸಾದವರು ಪದವಿ ಕಾಲೇಜ್ ಆಗಿರ್ಬೋದು, ವಿಶ್ವವಿದ್ಯಾನಿಲಯ ಕಾಲೇಜ್ ಆಗಿರ್ಬೋದು, ಕೆಲವೊಂದು ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಉಪನ್ಯಾಸಕರಾಗಲು ಅಂದರೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲು ಅರ್ಹತೆಯನ್ನು ಪಡೆಯುತ್ತಾರೆ. ಹಂಗಾರೆ ಎಷ್ಟು ಜನ ಪಾಸ್ ಆಗ್ತಾರೆ, ಹೆಂಗೆ ಯಾವ ಮಾನದಂಡದ ಆಧಾರದ ಮೇಲೆ ಈ ಒಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ನ ಕೊಡ್ತಾರೆ ಅನ್ನೋದಾದರೆ, ಶೇಕಡ 100ಕ್ಕೆ 6%, 100ಕ್ಕೆ 6ರಷ್ಟು ಕ್ರೈಟೇರಿಯಾದ ಆಧಾರದ ಮೇಲೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, 1 ಲಕ್ಷ ಅಪ್ಲಿಕೇಶನ್ ಬಂದ್ರೆ 6,000 ಜನರನ್ನು ಆಯ್ಕೆ ಮಾಡ್ತಾರೆ. 2 ಲಕ್ಷ ಅಪ್ಲಿಕೇಶನ್ ಬಂದ್ರೆ 12,000 ಜನರನ್ನು ಆಯ್ಕೆ ಮಾಡ್ತಾರೆ. ಹಾಗಾದರೆ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಮುಖ ದಿನಾಂಕಗಳು ಯಾವ್ಯಾವು, ಇಂಪಾರ್ಟೆಂಟ್ ಡೇಟ್ಸ್ ಆಫ್ KSET ಎಕ್ಸಾಮ್ನ ನೋಡೋಣ್ರಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 28-8-2025. ನೆಕ್ಸ್ಟ್, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 18-9-2025. ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 19-9-2025. ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್ ಪಡೆಯಲು ಇರುವಂತಹ ದಿನಾಂಕ 24-10-2025. ಪರೀಕ್ಷಾ ದಿನಾಂಕ 2-11-2025. ನೀವು ಅರ್ಜಿ ಸಲ್ಲಿಸ್ಬೇಕಂದ್ರೆ KEA website ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ವೆಬ್ಸೈಟ್ಗೆ ಹೋಗಿ ಅರ್ಜಿನ ಸಲ್ಲಿಸ್ರಿ. ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದಪ್ಪ ಅಂದ್ರೆ PG ಮುಗ್ದವ್ರು, ಈಗ ಆಲ್ರೆಡಿ ನಿಮ್ಮದು PG ಮುಗ್ದಿದ್ರಂದ್ರೆ MA, M.Com, MSc, PG ಮುಗ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ನೀವೇನಾದರೂ GM ಅಭ್ಯರ್ಥಿಗಳಾದ್ರೆ ನೀವು PGಯಲ್ಲಿ 55%ನ ಕಡ್ಡಾಯವಾಗಿ ಮಾಡಿರಲೇಬೇಕು. OBC, SC, ST, 2A, 2B, 3A, 3B, personal disability, handicapped ಇದ್ರಂದ್ರೆ 50% ಮಾರ್ಕ್ಸ್ನ ತೊಗೊಂಡಿರ್ಬೇಕು PGಯಲ್ಲಿ. ನೆಕ್ಸ್ಟ್ ಒನ್, PG ಅಂದರೆ ಸ್ನಾತಕೋತ್ತರ ಪದವಿಯನ್ನು ಓದುತ್ತಿರುವವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಒಂದು ಷರತ್ತೈತಿ, ಏನಪ್ಪ ಅಂದ್ರೆ ಕೆಸೆಟ್ ಫಲಿತಾಂಶ ಪ್ರಕಟಿಸಿದ 2 ವರ್ಷದ ಒಳಗಾಗಿ ನೀವು ಮಾರ್ಕ್ಸ್ ಕಾರ್ಡನ್ನು ತಂದು ತೋರಿಸ್ಬೇಕು. ಅರ್ಹತೆಯನ್ನು ಖಚಿತಪಡಿಸಿದ ನಂತರ ನಿಮ್ಗೆ ಕೆಸೆಟ್ ಸರ್ಟಿಫಿಕೇಟ್ನ ಕೊಡ್ತಾರೆ. PG ಓದ್ತಾ ಇರೋರಂದ್ರೆ ಸೆಕೆಂಡ್ ಸೆಮ್ಮಲ್ಲಿರುವಂಥವ್ರಾಗಿರ್ಬೋದು, ವರ್ಷಕ್ಕೊಮ್ಮೆ ಎಕ್ಸಾಮ್ ನಡೆದ್ರೆ ಸೆಕೆಂಡ್ ಇಯರಲ್ಲಿ ಇರ್ತಕ್ಕಂಥವ್ರು ಏನು ಮಾಡ್ಬೋದು, ಅಪ್ಲಿಕೇಶನ್ನ ಹಾಕೋಕೆ ಅರ್ಹತೆ ಇರ್ತೈತಿ. ನೆಕ್ಸ್ಟ್ ಒನ್ನು, ಪರೀಕ್ಷೆ ಹೇಗಿರುತ್ತೆ, ಅದು ಭಾಳಷ್ಟು ಜನರಿಗೆ ಗೊಂದಲ ಇರುತ್ತೆ, ಹೆಂಗಿರುತ್ತೆ ಎಕ್ಸಾಮು ಏನು ಅಂಥೇಳಿ. ಈ ಒಂದು ಕೆಸೆಟ್ ಪರೀಕ್ಷೆಯಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಿರುವಂತೆ 2 ಪತ್ರಿಕೆಗಳಿರ್ತಾವ್ರಿ. 2 ಪತ್ರಿಕೆಗಳು ಸಹ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿರ್ತಾವೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರ್ತಾವೆ.
ಪರೀಕ್ಷಾ ದಿನಾಂಕ 2-11-2025ರಂದು ಈ ಒಂದು ಪರೀಕ್ಷೆಯನ್ನು ಒಂದು ಅವಧಿಯಲ್ಲಿ ನಡೆಸ್ತಾರೆ. ಟೈಮ್ ಟೇಬಲ್ ಈ ಕೆಳಗೈತೆ ನೋಡ್ರಿ. ದಿನಾಂಕ 2-11-2025. ಪತ್ರಿಕೆಗಳು: ಪತ್ರಿಕೆ 1 100 ಅಂಕಗಳು, 50 ಪ್ರಶ್ನೆಗಳು ಕಡ್ಡಾಯವಾಗಿರ್ತವೆ. ನೀವು 50 ಪ್ರಶ್ನೆಗೂ ಕೂಡ ಉತ್ತರವನ್ನು ಕೊಡಬೇಕು. ಒಂದು ಪ್ರಶ್ನೆಗೆ 2 ಅಂಕ, ಹಾಗಾಗಿ 100 ಅಂಕಗಳಿರ್ತವೆ. ನೆಕ್ಸ್ಟ್ ಸೆಕೆಂಡ್ ಪೇಪರ್ಗೆ 100 ಪ್ರಶ್ನೆಗಳಿರ್ತವೆ. 100 ಪ್ರಶ್ನೆಗಳು ಕಡ್ಡಾಯವಾಗಿರ್ತವೆ. ಅವಧಿ 3 ಗಂಟೆಗಳ ಕಾಲ ಸಮಯಾವಕಾಶ ಇರ್ತೈತಿ. ಬೆಳಗ್ಗೆ 10ರಿಂದ ಪ್ರಾರಂಭವಾಗಿ 1 ಗಂಟೆವರೆಗೂ ಇರ್ತೈತಿ. ನೀವು ಒಂದು ಪೇಪರ್ ಬರೆದು ಹೊರಗೆ ಬಂದು ಮತ್ತೊಂದು ಪೇಪರ್ ಬರೆದು ಹಂಗಿರಂಗಿಲ್ಲ ರೀ. ಫಸ್ಟ್ ನೀವೇನೋ ಒಂದು ಸಲ ಎಂಟ್ರ್ ಆಗ್ತೀರಿ ಒಳಗಡೆ, ಆದ ತಕ್ಷಣ ಫಸ್ಟ್ 1 ಅವರು ಫಸ್ಟ್ ಪೇಪರಿಗೆ ಕೊಡ್ತಾರೆ. ಒಂದು ತಾಸು 50 ಪ್ರಶ್ನೆಗಳಿರ್ತಾವಲ್ಲ, ಅದನ್ನು ಒಂದು ತಾಸು, ಅದು ಒಂದು ತಾಸು ಆದಮೇಲೆ ಆ ಪೇಪರ್ನ ಇಸ್ಕೊಂಡು ನೆಕ್ಸ್ಟ್ ಸೆಕೆಂಡ್ ಪೇಪರ್ನ ಅಲ್ಲೇ ಕೊಡ್ತಾರೆ. ನೀವು ಹೊರಗೆ ಬಂದು ಮತ್ತೆ ಒಂದು ತಾಸು ಬಿಟ್ಟು ಒಳಗೆ ಹೋಗಿ ಆ ಥರ ಏನಿರಲ್ಲ. ಒಂದು ಸಲ ನೀವು ಪರೀಕ್ಷಾ ಹಾಲ್ಗೆ ಹೋದ್ರಂದ್ರೆ ಎರಡು ಪೇಪರ್ ಮುಗಿಸ್ಕೊಂಡು 1 ಗಂಟೆಗೆ ಹೊರಗೆ ಬರೋದು, ಆ ಥರ ಐತಿ. ರಿಪೀಟ್ ಎಕ್ಸಾಮ್ ಬರೆದವ್ರಿಗೆ ಈ ಒಂದು ಅನುಭವ ಇರುತ್ತೆ. ನಮ್ಮದು ಸೆಕೆಂಡ್ ಪೇಪರ್ 150 ಮಾರ್ಕ್ಸಿಗೆ ಇರುತ್ತಲ್ಲ, ಅಲ್ಲಿ 50 ಮಾರ್ಕ್ಸ್ ಮಲ್ಟಿಪಲ್ ಚಾಯ್ಸ್ ಇರುತ್ತೆ, ಆಮೇಲೆ 100 ಮಾರ್ಕ್ಸಿಂದ ಬರೆಯೋದಿರುತ್ತೆ. ಫಸ್ಟ್ OMR seat ಕೊಡ್ತಾರೆ, ಒಂದು ತಾಸು ಟೈಮ್ ಕೊಟ್ಟಿರ್ತಾರೆ. ಆಮೇಲೆ ನೆಕ್ಸ್ಟ್ OMR seat ಇಸ್ಕೊಂಡು ಮತ್ತೆ ನೆಕ್ಸ್ಟ್ ರಿಟರ್ನ್ ಎಕ್ಸಾಮ್ನ ಅವಾಗ ಇರುತ್ತೆ, ಮತ್ತು ಬೇರೆ ಟೈಮ್ ಇರಲ್ಲ. ಅದೇ ಥರ ಒಂದು ಸಲ ಒಳಗೆ ಹೋದ್ರೆ ಎರಡು ಪೇಪರ್ ಬರೆದು ಬರೋದ್ರಿ. ಇಲ್ಲಿ ಕೂಡ ಒಟ್ಟು 33 ಸಬ್ಜೆಕ್ಟಿಗೆ ಅಧಿಸೂಚನೆಯನ್ನು ಹೊರಡಿಸ್ಯಾರ. ಈ 33 ಸಬ್ಜೆಕ್ಟ್ನವರು ಕೂಡ ಪೇಪರ್ 1 ಬರಿಬೇಕು. ಪೇಪರ್ 2 ಅವ್ರವ್ರ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ ಇರುತ್ತೆ. ಕನಿಷ್ಠ ಅರ್ಹತಾ ಅಂಕಗಳು, ಎಷ್ಟು ಅಂಕಗಳನ್ನ ತಗೋಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜನರಲ್ ಮೆರಿಟ್ ಅಥವಾ GMನವರು ಪೇಪರ್ 1 ಮತ್ತು ಪೇಪರ್ 2 ಎರಡೂ ಸೇರಿ 40% ಅಂಕಗಳನ್ನ ಪಡೆದುಕೋಬೇಕ್ರಿ. 40% ಅಂದ್ರೆ 120 ಅಂಕಗಳನ್ನ ಪಡ್ಕೊಂಡ್ರೆ ನಿಮ್ಮ ಪೇಪರು ವ್ಯಾಲ್ಯೂಯೇಷನ್ಗೆ ಎಲಿಜಿಬಲ್ ಆಗುತ್ತೆ. ಒಂದು ವೇಳೆ ನೀವೇನಾದರೂ SC, ST, category 1, 2A, 2B, 3A, 3B, physical handicapped, transgender ಆಗಿದ್ರಂದ್ರೆ ಎರಡು ಪತ್ರಿಕೆಗಳು ಸೇರಿ 35% ಅಂಕಗಳನ್ನ ಪಡ್ಕೊಂಡ್ರೆ ಸಾಕು. 35% ಅಂದ್ರೆ 105 ಅಂಕಗಳನ್ನು ಪಡ್ಕೊಂಡ್ರೆ ನಿಮ್ಮ ಪೇಪರ್ ಮೌಲ್ಯಮಾಪನಕ್ಕೆ, ವ್ಯಾಲ್ಯೂಯೇಷನ್ಗೆ ಪರಿಗಣಿಸ್ತಾರ. ಹಾಗಾದರೆ ಈಗ ನಿಮ್ಗೆ ಒಂದು ಕ್ವಶನ್ ಹುಟ್ಟತ್ತೆ, ಏನಪ್ಪ ನಾವು KSET ಪರೀಕ್ಷೆ ಪಾಸ್ ಆಗ್ಬೇಕಂದ್ರೆ ಎಷ್ಟು ಮಾರ್ಕ್ಸ್ ತೊಗೋಬೇಕು ಅನ್ನೋದು. ಪೇಪರ್ 1ಗೆ ನೀವು 40 ಪ್ಲಸ್ ತೆಗಿಬೇಕು, ಅಂದ್ರೆ 40 ಕ್ವಶನ್ಗೆ ಸರಿಯಾದ ಉತ್ತರವನ್ನು ಬರಿಬೇಕು. 40 ಕ್ವಶನ್ಗೆ ನೀವು ಸರಿಯಾದ ಉತ್ತರ ಬರೆದ್ರೆ 80 ಮಾರ್ಕ್ಸ್ ಬರ್ತಾವೆ. ನೆಕ್ಸ್ಟ್ ಸೆಕೆಂಡ್ ಪೇಪರ್, ನಿಮ್ಮ ಸಬ್ಜೆಕ್ಟ್ ಪೇಪರ್ಗೆ 50 ಅಥವಾ 60 ಕ್ವಶನ್ಗಾದರೂ ನೀವು ಸರಿಯಾದ ಉತ್ತರ ಬರೀಬೇಕು. ಒಂದು ವೇಳೆ 50 ಕ್ವಶನ್ಗೆ ಸರಿ ಉತ್ತರ ಬರೆದ್ರೆ 100 ಮಾರ್ಕ್ಸ್ ಆಗುತ್ತೆ ರೀ. ನೀವು 180 ಅಂಕಗಳನ್ನ ತೊಗೊಂಡ್ರೆ KSET ಪರೀಕ್ಷೆನ ಎಲಿಜಿಬಲ್ ಆಗ್ಬೋದು. ನಾವು ಹಿಂದಿನ ಪರೀಕ್ಷೆಯ ಕಟ್ ಆಫ್ಗಳನ್ನು ನೋಡಿದಾಗ 150, 160, 170, 140 ಒಂದೊಂದು ಸಲ ನಿಂತೈತ್ರಿ. ಆದರೂ ಕೂಡ ನಾವೇನು ಮಾಡಬೇಕು, ಹೆಚ್ಚಿನ ಅಂಕಗಳನ್ನ ಪಡೆದುಕೋಬೇಕು. ಕಾಂಪಿಟೇಷನ್ ಹೇಳೋಕ್ಕಾಗಲ್ಲ, ಒಂದೊಂದು ಸಲ ಹೆಚ್ಚು ನಿಂದಿರ್ಬೋದು, ಒಂದು ಸಲ ಕಡಿಮೆನೂ ನಿಂದಿರ್ಬೋದು. ಹಾಗಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡಿ ಹೆಚ್ಚು ಅಂಕಗಳನ್ನ ಪಡೆದುಕೊಳ್ರಿ. ಎಲ್ಲರೂ ಕೂಡ KSET ಪರೀಕ್ಷೆಯಲ್ಲಿ ಎಲಿಜಿಬಲ್ ಆಗ್ರಿ ಅಂತ ಹೇಳ್ತೀನಿ. ಹಾಗಾದರೆ ಪರೀಕ್ಷಾ ಕೇಂದ್ರಗಳನ್ನ ನೋಡೋಣ ರೀ. ಎಲ್ಲೆಲ್ಲಿ ಪರೀಕ್ಷಾ ಕೇಂದ್ರಗಳು? ಒಟ್ಟು 11 ಪರೀಕ್ಷಾ ಕೇಂದ್ರಗಳದಾವೆ ರೀ. ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಮಂಗಳೂರು, ಈ 11 ಪರೀಕ್ಷಾ ಕೇಂದ್ರಗಳದಾವು. Next one general paper, paper 1 syllabus ಬಗ್ಗೆ ಮಾತಾಡೋಣ ರೀ. ಏನೆಲ್ಲ ಸಿಲೆಬಸ್ ಇರ್ತೈತಪ್ಪ ಅಂದ್ರೆ ಒಟ್ಟು 10 ಟಾಪಿಕ್ಗಳಿರ್ತಾವೆ, 10 ಯೂನಿಟ್ ಇರ್ತಾವೆ. ಪ್ರತಿ ಯೂನಿಟ್ಟಿಂದ ಐದೈದು ಕ್ವಶನ್ ಬರ್ತಾವೆ ರೀ. 5 7 10 ಅಂದ್ರೆ ಪ್ರತಿ ಯೂನಿಟ್ಟಿಂದ 10-10 ಮಾರ್ಕ್ಸ್.
ಒಟ್ಟು 10 ಯೂನಿಟ್ 100 ಅಂಕಗಳು ಬರ್ತಾವ್ರಿ. ಸೊ ಪ್ರತಿ ಯೂನಿಟ್ಟು ಕೂಡ ಇಂಪಾರ್ಟೆಂಟ್, ಯಾವ ಯೂನಿಟನ್ನು ಬಿಡಂಗಿಲ್ಲ, ಎಲ್ಲ ಯೂನಿಟ್ನು ಓದ್ಕೋಬೇಕಾಗತ್ತೆ. ಯೂನಿಟ್ 1 ಟೀಚಿಂಗ್ ಆಪ್ಟಿಟ್ಯೂಡ್, ಬೋಧನಾ ಸಾಮರ್ಥ್ಯ. ಯೂನಿಟ್ 2 ರಿಸರ್ಚ್ ಆಪ್ಟಿಟ್ಯೂಡ್, ಸಂಶೋಧನಾ ಸಾಮರ್ಥ್ಯ. ಯೂನಿಟ್ 3 ಕಾಂಪ್ರಹೆನ್ಷನ್, ಗ್ರಹಿಸುವಿಕೆ. ಯೂನಿಟ್ 4 ಕಮ್ಯುನಿಕೇಷನ್, ಸಂವಹನ. ಯೂನಿಟ್ 5 ಮ್ಯಾಥಮೆಟಿಕಲ್ ಆಪ್ಟಿಟ್ಯೂಡ್, ಗಣಿತದ ಸಾಮರ್ಥ್ಯ. ಯೂನಿಟ್ 6 ಲಾಜಿಕಲ್ ರೀಸನಿಂಗ್, ತಾರ್ಕಿಕ ಕಾರಣ. ಯೂನಿಟ್ 7 ದತ್ತಾಂಶ ವಿಶ್ಲೇಷಣೆ. ಯೂನಿಟ್ 8 ICT, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ. Unit 9 people development and environment, ಮಾನವ ಅಭಿವೃದ್ಧಿ ಮತ್ತು ಪರಿಸರ. ಯೂನಿಟ್ 10 ಹೈಯರ್ ಎಜುಕೇಷನ್, ಉನ್ನತ ಶಿಕ್ಷಣ. ಫಸ್ಟ್ ಯೂನಿಟ್ ಟೀಚಿಂಗ್ ಆಪ್ಟಿಟ್ಯೂಡ್, ಬೋಧನಾ ಸಾಮರ್ಥ್ಯ, ಬೋಧನಾ ಅಭಿಕ್ಷಮತೆ ಅಂತೀವಿ, ಬೋಧನೆ ಮಾಡಲು ಅರ್ಹತೆ ಅಂತ ಕೂಡ ಕರಿತೀವಿ. ಅದರಲ್ಲಿ ಏನೇನೆಲ್ಲ ಬರ್ತಾವಪ್ಪ ಅಂದ್ರೆ ಬೋಧನೆಯ ಹಂತಗಳು, ಲೆವೆಲ್ಸ್ ಆಫ್ ಟೀಚಿಂಗ್, ಬೋಧನೆಯ ವಿಧಾನಗಳು, ಟೀಚಿಂಗ್ ಮೆಥಡ್ಸ್. ನೆಕ್ಸ್ಟ್ ಒನ್ ಮೌಲ್ಯಮಾಪನ ವ್ಯವಸ್ಥೆ, ಇವ್ಯಾಲ್ಯುವೇಷನ್ ಸಿಸ್ಟಮ್. ಫೋರ್ತ್ ಒನ್ ಸ್ವಯಂ, ಸ್ವಯಂ ಪ್ರಭಾ. Fifth one teaching support system. ಈ ಎಲ್ಲ ಟಾಪಿಕ್ ಮೇಲೆ ಕ್ವಶನ್ಸ್ ಇರ್ತಾವೆ. ಫಾರ್ ಎಕ್ಸಾಂಪಲ್, ನಾನು ನಿಮ್ಗೆ ಒಂದು ಕ್ವಶನ್ನ ಈಗ ಹೇಳ್ತೀನಿ. ಒಬ್ಬ ಭಾಷಾ ಶಿಕ್ಷಕ ತರಗತಿಯಲ್ಲಿ ಒಂದು ಪದ್ಯವನ್ನು ಓಡಾಡುತ್ತಾ ಪಾಠ ಮಾಡುತ್ತಾರೆ. ಆಪ್ಷನ್ ಎ ಇದು ಸರಿಯಾದ ವಿಧಾನ, ಆಪ್ಷನ್ ಬಿ ಇದು ಸರಿಯಾದ ವಿಧಾನವಲ್ಲ, ಆಪ್ಷನ್ ಸಿ ಎ ಮತ್ತು ಬಿ ಎರಡೂ ಸರಿ, ಆಪ್ಷನ್ ಡಿ ಹೇಳಲಾಗುವುದಿಲ್ಲ. ಹೀಗೆ ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಅವಾಗ ನಾವು ಯಾವ ಸರಿ ಅಂತೀವಿ? ಎಲ್ಲರೂ ನಮ್ಮ ಸ್ಕೂಲ್ಗಳೆಲ್ಲ ಸರ್ ಪಾಠ ಮಾಡ್ಬೇಕಾದ್ರೆ ಸ್ವಲ್ಪ ಓಡಾಡ್ಕೊತ ಪಾಠ ಮಾಡ್ತಿರ್ತಾರೆ. ಅದನ್ನು ತಲೆಗಿಟ್ಕೊಂಡು ಈ ವಿಧಾನ ಸರಿ ಅಂತ ಹಾಕ್ಬಿಡ್ತೀವಿ ನಾವು. ಆದರೆ ಬೋಧನಾ ಸಾಮರ್ಥ್ಯದ ಪ್ರಕಾರ, ಈ ಒಂದು ಬೋಧನಾ ವಿಧಾನದ ಪ್ರಕಾರ ಈ ವಿಧಾನ ಸರಿ ಅಲ್ಲ. ಶಿಕ್ಷಕರು ಯಾವುದೇ ಒಂದು ಪಾಠವನ್ನು ಬೋಧನೆ ಮಾಡುವಾಗ ಅಥವಾ ಪದ್ಯವನ್ನು ಬೋಧನೆ ಮಾಡುವಾಗ ಓಡಾಡ್ತಾ ಹೇಳಬಾರ್ದು. ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ನಿಂತ್ಕೊಂಡು ಅದನ್ನು ಓದಿ ಹೇಳಿದಾಗ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅದು ಒಂದೇ ರೀತಿಯಾಗಿ ರೀಚ್ ಆಗುತ್ತಾ ಅಂತ ಹೇಳ್ತಾರೆ. ಸೊ ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಇದು ಒಂದು ಸರಿಯಾದ ವಿಧಾನ ಅಲ್ಲ ಅನ್ನೋದು ನಾವು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಎರಡನೇ ಯೂನಿಟ್ ರಿಸರ್ಚ್ ಆಪ್ಟಿಟ್ಯೂಡ್, ಸಂಶೋಧನಾ ಸಾಮರ್ಥ್ಯ ಅಂತ ಕರಿತೀವಿ, ಸಂಶೋಧನಾ ಅಭಿಕ್ಷಮತೆ ಅಂತ ಕೂಡ ಕರೀತಾರೆ. ಇಲ್ಲಿ ಹಂತಗಳು ಬರ್ತಾವೆ, ಸ್ಟೆಪ್ಸ್, ವಿಧಾನಗಳು ಬರ್ತಾವೆ, ಮೆಥಡ್ಸ್. ನೆಕ್ಸ್ಟ್ ICTಯ ಅನ್ವಯ, application of ICT. Next ethics, ನೀತಿಶಾಸ್ತ್ರ ಬರುತ್ತಾ. ಇಲ್ಲಿ PhD ಮಾಡೋಕ್ಕೆ ಬೇಕಾದಂಥ ಮಾದರಿಯನ್ನು ತಿಳ್ಕೊಬೇಕು, ಆ ಥರದ ಕ್ವಶನ್ಗಳನ್ನು ಇದು ಒಳಗೊಂಡಿರುತ್ತೆ. ನೆಕ್ಸ್ಟ್ ಒಂದು ಥರ್ಡ್ ಯೂನಿಟ್ ಗ್ರಹಿಸುವಿಕೆ, ಗ್ರಹಿಕೆ ಅಂತ ಕರಿತೀವಿ, ಕಾಂಪ್ರಹೆನ್ಷನ್ ಅಂತೀವಿ. ಇಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಪ್ಯಾರಾಗ್ರಾಫ್ ಕೊಡ್ತಾರೆ ರೀ, ಅದನ್ನು ನಾವು ವೇಗವಾಗಿ ಓದಿ ಗ್ರಹಿಸಬೇಕು. ನಂತರದಲ್ಲಿ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ನಾವು ಈಸಿ ಇರಲ್ಲ, ಸ್ವಲ್ಪ ಟ್ವಿಸ್ಟ್ ಇರ್ತೈತಿ ಪ್ಯಾರಾಗ್ರಾಫ್. ಅದನ್ನು ಸರಿಯಾಗಿ ಓದಿ ಗ್ರಹಿಸಿ ಆನ್ಸರ್ ಹಾಕಿದರೆ ನಾವು 5ಕ್ಕೆ 5 ಕ್ವಶನ್ಗೂ ಸರಿಯಾದ ಉತ್ತರ ಹಾಕೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಇದನ್ನು ಪ್ರಾಕ್ಟೀಸ್ ಮಾಡಿರಿ ಅಂದರೆ ಹೆಲ್ಪ್ ಆಗುತ್ತೆ. 10 ಅಂಕಗಳನ್ನು ನಾವಿಲ್ಲಿ ಸುಲಭವಾಗಿ ಪಡ್ಕೋಬೋದು ಅಂತ ನನ್ನ ಅಭಿಪ್ರಾಯ. ಫಿಫ್ತ್ ಯೂನಿಟ್ ಕಮ್ಯುನಿಕೇಷನ್, ಸಂವಹನ ಅಥವಾ ಸಂಪರ್ಕ ಅಂತ ಕೂಡ ಕರಿತೀವಿ. ನಮ್ಮ ಶಿಕ್ಷಕರಿಗೆ ಸಂವಹನ ಸಾಮರ್ಥ್ಯ ಅತ್ಯಂತ ಉತ್ತಮವಾಗಿರಬೇಕು.
ಹಾಗಾದರೆ ಇಲ್ಲಿ ವಿಧಗಳು ಬರ್ತಾವ್ರಿ, ಸಂವಹನದ ವಿಧಗಳು, ಟೈಪ್ಸ್ ಆಫ್ ಕಮ್ಯುನಿಕೇಷನ್, ಸಂವಹನದ ಲಕ್ಷಣಗಳು, characteristics of communication, mass media and society, ಇವುಗಳ ಬಗ್ಗೆ ಅಧ್ಯಯನ ಮಾಡಬೇಕು. Next sixth one mathematical aptitude, ಗಣಿತದ ಸಾಮರ್ಥ್ಯಗಳು. ಇಲ್ಲಿ ನಂಬರ್ ಸೀರೀಸ್ ಬರ್ತಾವು, ಆಮೇಲೆ ಲೆಟರ್ ಸೀರೀಸ್ ಬರ್ತಾವು, ಟೈಮ್ ಆ್ಯಂಡ್ ಡಿಸ್ಟೆನ್ಸ್ ಬರ್ತಾವು, ಸಮಯ ಮತ್ತು ದೂರ, ಪರ್ಸಂಟೇಜ್ ಶೇಕಡಾವಾರು, ರಿಲೇಷನ್ಶಿಪ್, ಈ ರೀತಿಯಾದ ಪ್ರಶ್ನೆಗಳು ಬರ್ತಾವೆ ಇಲ್ಲಿ. ನೆಕ್ಸ್ಟ್ ಒನ್ ಲಾಜಿಕಲ್ ರೀಸನಿಂಗ್, ತಾರ್ಕಿಕ ಸಾಮರ್ಥ್ಯ ಮತ್ತು ಡಾಟಾ ಇಂಟರ್ಪ್ರಿಟೇಷನ್, ದತ್ತಾಂಶ ವಿಶ್ಲೇಷಣೆ. ಈ ಎರಡು ಟಾಪಿಕ್ ಒಳಗೆ ಏನು ಬರ್ತೈತಪ್ಪ ಅಂದ್ರೆ ಇಲ್ಲಿ ಲೆಕ್ಕ ಬರ್ತಾವು, ಮೆಂಟಲ್ ಎಬಿಲಿಟಿ ಇರ್ತೈತಿ, ಟೇಬಲ್ಸ್ ಇರ್ತಾವು, when diagram ಇರ್ತಾವು, ಬಾರ್ ಗ್ರಾಫ್ಗಳನ್ನು ಕೊಟ್ಟಿರ್ತಾರೆ. ಅವುಗಳ ಆಧಾರದ ಮೇಲೆ ನಾವು ಲೆಕ್ಕವನ್ನು ಮಾಡಬೇಕಾಗತ್ತೆ. Next one unit 8 ICT, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ. ಇಲ್ಲಿ internet, email, audio and video conferencing, digital initiative in higher education, ICT and governance ಬಗ್ಗೆ, ಮತ್ತು ಕಂಪ್ಯೂಟರ್ ಬಳಕೆ, ತಂತ್ರಜ್ಞಾನದ ಬಳಕೆ, ಪ್ರಾಜೆಕ್ಟರ್ ಬಳಕೆ, ಮೊಬೈಲ್ ಮತ್ತು ಲ್ಯಾಪ್ಟಾಪ್ಗಳ ಬಳಕೆ. ಒಟ್ಟಾರೆಯಾಗಿ ನಾವು ತಂತ್ರಜ್ಞಾನವನ್ನು ಬಳಸಿಕೊಂಡು ಶಿಕ್ಷಣವನ್ನು ಹೇಗೆ ಪ್ರಬುದ್ಧಗೊಳಿಸಬಹುದು. ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟಲ್, ಮಾನವ ಅಭಿವೃದ್ಧಿ ಮತ್ತು ಪರಿಸರ, ಅಭಿವೃದ್ಧಿ ಮತ್ತು ಪರಿಸರ, ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟ್, ಪರಿಸರ ಸಮಸ್ಯೆಗಳು, ಎನ್ವಿರಾನ್ಮೆಂಟಲ್ ಇಶ್ಯೂಸ್, ಪರಿಸರ ಮಾಲಿನ್ಯ, ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್, ವಾಯು ಮಾಲಿನ್ಯ, ಜಲ ಮಾಲಿನ್ಯ, ವಿಕಿರಣ ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಶಬ್ದ ಮಾಲಿನ್ಯ, ಹೀಗೆ ಹಲವಾರು ವಿಧಗಳು ಬರ್ತವೆ. ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟ್ 1986, 1986ರ ಪರಿಸರ ಸಂರಕ್ಷಣಾ ಕಾಯ್ದೆ ಆಗಿರ್ಬೋದು, ಓಜೋನ್ ಸಂರಕ್ಷಣಾ ಕಾಯ್ದೆ ಆಗಿರ್ಬೋದು, ಪ್ರೋಟೋಕಾಲ್ಸ್ಗಳಾಗಿರ್ಬೋದು, ಪರಿಸರಕ್ಕೆ ಸಂಬಂಧಪಟ್ಟಂಥ ಜಾಗತಿಕ ಸಮಾವೇಶಗಳಾಗಿರ್ಬೋದು. Next one last unit higher education, ಉನ್ನತ ಶಿಕ್ಷಣ. ಇಲ್ಲಿ ಸಂಸ್ಥೆಗಳು, ಇನ್ಸ್ಟಿಟ್ಯೂಷನ್ಸ್ ಬರ್ತಾವು, professional and technical skills, policies, governance and administration. ಭಾರತದಲ್ಲಿ ಉನ್ನತ ಶಿಕ್ಷಣ ವ್ಯವಸ್ಥೆ ಹೇಗಿದೆ, ನ್ಯಾಕ್ ಅಂದ್ರೇನು, ನ್ಯಾಕ್ನ ಕೆಲಸವೇನು, ಆಮೇಲೆ UGC University Grant Commission ಅಂದ್ರೇನು, ಹೈಯರ್ ಎಜುಕೇಷನ್ ಹೇಗೆ ಆಡಳಿತ ನಡೆಸುತ್ತೆ, ಹೀಗೆ ಮುಂತಾದ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾರೆ ನಮಗೆ. ಸೊ ಹೀಗೆ ನಾವು ಎಲ್ಲ ಚಾಪ್ಟರ್ಗಳನ್ನು ಚೆನ್ನಾಗಿ ಓದ್ಕೊಂಡ್ರೆ ಒಳ್ಳೆ ಸ್ಕೋರ್ನ ಮಾಡಬಹುದು. ಸೊ ಎಲ್ಲರೂ ಕೂಡ ಚೆನ್ನಾಗಿ ಪರೀಕ್ಷೆಯನ್ನು ಬರ್ರಿ, ಒಳ್ಳೆ ಅಂಕಗಳನ್ನ ಪಡ್ಕೊಂಡು KSET ಪರೀಕ್ಷೆಯಲ್ಲಿ ಎಲಿಜಿಬಲ್ ಆಗ್ರಿ ಅಂತ ಹೇಳ್ತಾ, ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.